ರಾಜ್ಯಸಭಾ ಚುನಾವಣೆ ವಿಜಯೋತ್ಸವ ಸಂದರ್ಭದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯಿಸಿ ಬುಧವಾರ ರಾತ್ರಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳದ ವತಿಯಿಂದ ಸಾಗರ್ ಹೋಟೆಲ್ ವೃತ್ತದಲ್ಲಿ ರಾಜ್ಯಸಭಾ ಸದಸ್ಯ ನಾಸೀರ್ ಹುಸೇನ್ ಭಾವಚಿತ್ರ ಹಾಗೂ ಪಾಕಿಸ್ತಾನದ ಧ್ವಜಕ್ಕೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯಸಭಾ ಚುನಾವಣೆಯಲ್ಲಿ ಗೆಲುವು ಸಾಧಿಸಿದ ಕಾಂಗ್ರೆಸ್ಸಿನ ಮೂವರು ಸದಸ್ಯರ ಪೈಕಿ ನಾಸೀರ್ ಹುಸೇನ್ ಬೆಂಬಲಿಗರು ಶತ್ರು ರಾಷ್ಟ್ರ ಪಾಕಿಸ್ತಾನ ಪರ ಜೈಕಾರ ಕೂಗಿ ಉಡ್ಡತನ ಮೆರೆದಿದ್ದಾರೆ ಎನ್ನಲಾಗುತ್ತಿದ್ದು, ನಮ್ಮ ಭಾರತದ ಸಾರ್ವಭೌಮತ್ವವನ್ನು ಧಿಕ್ಕರಿಸಿ ಪಾಕ್ ಪರ ಘೋಷಣೆ ಕೂಗಿರುವ ಬಗ್ಗೆ ರಾಜ್ಯ ಸೇರಿ ದೇಶಾದ್ಯಂತ ಭಾರೀ ಆಕ್ರೋಶಗಳು ವ್ಯಕ್ತವಾಗುತ್ತಿವೆ. ಅದರಂತೆ ಬುಧವಾರ ಸಂಜೆ ಸಾಗರದ ಹೃದಯ ಭಾಗವಾಗಿರುವ ಸಾಗರ್ ಹೋಟೆಲ್ ವೃತ್ತದಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿ ರಾಜ್ಯಸಭಾ ಕಾಂಗ್ರೆಸ್ ವಿಜೇತ ಅಭ್ಯರ್ಥಿ ನಾಸೀರ್ ಹುಸೇನ್ ಹಾಗೂ ಆತನ ಬೆಂಬಲಿಗರನ್ನು ಎನ್ಐಎ ತನಿಖೆಗೆ ಒಳಪಡಿಸಬೇಕು, ರಾಷ್ಟ್ರದ್ರೋಹ ಕೇಸನ್ನು ದಾಖಲಿಸುವಂತೆ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷೆ ಪ್ರತಿಮಾ ಜೋಗಿ, ಸುದರ್ಶನ್ ವಕೀಲರು, ಪ್ರಕಾಶ್ ಕುಂಟೆ, ಪ್ರವೀಣ್ ವಕೀಲರು, ಜಿಲ್ಲಾ ವಿಶ್ವ ಹಿಂದೂ ಪರಿಷತ್ತಿನ ಸಂಯೋಜಕ ಸಂತೋಷ್ ಶಿವಾಜಿ, ವಿರೂಪಾಕ್ಷಪ್ಪ ಗೌಡ, ಮಂಜುಗೌಡ, ನವೀನ್, ಅನಿಲ್, ಅರುಣ್ ಕುಮಾರ್, ಐವಿ ಹೆಗಡೆ, ಗಿರಿಸಾಗರ್ ಹಾಗೂ ಇನ್ನಿತರರು ಹಾಜರಿದ್ದರು.
ಇವತ್ತೇನು ಪ್ರತಿಭಟನೆ ಮಾಡ್ಬೇಕಂತ ಬಂದಿದ್ದೀವಿ ನಾವು. ನಿಜವಾಗ್ಲೂ ಬೇಸರದ ಸಂಗತಿ. ನಿನ್ನೆ ನಡೆದಿರ್ತಕ್ಕಂಥ ಒಂದು ರಾಜ್ಯಸಭೆಯ ಒಂದು ವಿಜಯೋತ್ಸವದ ಒಂದು ಸಂಭ್ರಮದಲ್ಲಿ ನಾಸಿರ್ ಹುಸೇನ್ ಬೆಂಬಲಿಗರು ಭಾರತ್ ಮಾತಾಕಿ ಘೋಷಣೆ ಕೂಗ್ಬೇಕಾಗಿತ್ತವರು. ಅಂತವ್ರ ಬಾಯಲ್ಲಿ ನಿನ್ನೆ ಏನ್ ಕೂಗಿದ್ದಾರೆ ಅಂದ್ರೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದ್ದಾರೆ. ಇದನ್ನ ಪ್ರತಿಯೊಬ್ಬ ಭಾರತೀಯರು ಕೂಡ ಖಂಡಿಸೋ ವಿಚಾರ. ಬರೀ ಸಂಘಟನೆಯವ್ರು ಮಾತ್ರ ಖಂಡಿಸ್ತಾರೆ, ಯಾವುದೋ ಪಕ್ಷದವ್ರು ಖಂಡಿಸ್ತಾರೆ ಅಂದ್ರೆ ಇದಕ್ಕೆ ಅರ್ಥನೇ ಇಲ್ಲ. ಯಾಕಂದ್ರೆ ತಿನ್ನೋದು ಭಾರತ ಮಾತೆ ಅನ್ನ. ಇವರು ಭಾರತ ಮಾತೆ ಇಷ್ಟೊಂದು ಸೌಲಭ್ಯಗಳನ್ನ ಪಡ್ಕೊಂಡು, ಭಾರತ ದೇಶದಲ್ಲಿ ಹುಟ್ಕೊಂಡು, ತಾಯಿ ಭಾರತೀಯ ಮಡಿಲಲ್ಲಿ ಬೆಳೆಸುತ್ತೆ, ತಾಯಿ ಭಾರತೀಯ ಎಲ್ಲಾ ಒಂದು ಸೌಲಭ್ಯಗಳನ್ನ ತಗೊಂಡು ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಕೂಗುವಂತ ಒಂದು ನೀಚ ಮನಸ್ಥಿತಿ ಇದೆ ಇವರು. ಯಾವ ನೀಚ ಮನಸ್ಥಿತಿ ಇದೆ ಅಂತ ಹೇಳಿದ್ರೆ ನಮ್ಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಈ ಎಲೆಕ್ಷನ್ ಗೆದ್ದು ಇನ್ನೂ ಒಂದು 10 ತಿಂಗಳು ಸಹ ಆಗಿಲ್ಲ ಇವತ್ತು, ಇನ್ನು ಒಂದು ವರ್ಷ ಕೂಡ ಆಗಿಲ್ಲ. ಅಷ್ಟರೊಳಗೆ ಇವರು ರಾಜ್ಯಸಭೆಯಲ್ಲಿ, ವಿಧಾನಸಭೆಯಲ್ಲಿ ಇವರು ಪಾಕಿಸ್ತಾನಕ್ಕೆ ಜೈ ಅಂತ ಕೂಗ್ತಾರೆ ಅಂದ್ರೆ ನಾವು ಯಾವ ಸಮಾಜದಲ್ಲಿ ಇದ್ದೀವಿ, ನಮ್ಮ ಸಮಾಜ ಯಾವ ನಿಟ್ಟಿನಲ್ಲಿ ಸಾಗ್ತಾ ಇದೆ, ಈ ಕಾಂಗ್ರೆಸ್ ಪಕ್ಷ ನಮ್ಮ ಸಮಾಜನ ಯಾವ ನಿಟ್ಟಿನಲ್ಲಿ ತಗೊಂಡು ಹೋಗ್ತಾ ಇದೆ ಅನ್ನೋದು ನಮ್ಗೆ ನಿಜವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಕಾಂಗ್ರೆಸ್ ಯಾಕೆ ಬೆಂಬಲಿಸಬಾರ್ದು ಅನ್ನೋದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ರೀತಿ ಒಂದು ಘೋಷಣೆಗಳನ್ನ ಕೂಗಿದಾವಾಗ್ಲೂ ಕೂಡ ಅವರು ಅಕ್ಕಪಕ್ಕದಲ್ಲಿರುವಂತ ಒಂದು ಹಿಂದೂಗಳು ಕೂಡ ಮಾತಾಡ್ತಾ ಇಲ್ಲ. ಅವರು ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದಾಗ ಅವರಿಗೆ ಕಠಿಣ ಶಿಕ್ಷೆ ಕೊಡೋದು ಬಿಟ್ಕೊಂಡು ಪತ್ರಕರ್ತರಿಗೆ ಹೋಗೋ ಆಚೆ ಹೋಗೋ ಅನ್ನೋ ಒಂದು ದುರಹಂಕಾರದ ನಡೆಯನ್ನು ಇವರು ನಡೀತಾರೆ ಅಂತ ಹೇಳಿದ್ರೆ ನಾವು ಯಾವ ಸಮಾಜದಲ್ಲಿ ಇದ್ದೀವಿ? ಇದನ್ನ ತೀವ್ರವಾಗಿ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಖಂಡಿಸುತ್ತೆ. ಮುಂದಿನ ದಿನಗಳಲ್ಲಿ ಇಂಥವರಿಗೆ ಕಠಿಣ ಶಿಕ್ಷೆ ಆಗ್ಲೇಬೇಕಂತ ನಾವು ಈ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ವಿ. ಮುಂದಿನ ದಿನಗಳಲ್ಲಿ ಇಡೀ ಕರ್ನಾಟಕದಾದ್ಯಂತ ಇದ್ರ ಪ್ರತಿಭಟನೆ ಆಗೇ ಆಗತ್ತೆ. ಅವನು ಯಾರಿದಾನೆ ಆ ರೀತಿ ಘೋಷಣೆ ಕೂಗಿದ್ರೆ ದೇಶದ್ರೋಹಿ, ಅವನ್ನ ಒಳಗಡೆ ಹಾಕ್ಬೇಕು, ಅವನ್ನ ಕಠಿಣ ಶಿಕ್ಷೆ ಕೊಡ್ಬೇಕು ಅಂತ ಹೇಳಿ ನಾವು ಕೇಳ್ತೀವಿ. ಆಮೇಲೆ ನಾಸಿರ್ ಹುಸೇನ್ ಅಂತ ಅವರ ಬೆಂಬಲಿಗರು ಹೇಳಿದ್ದು, ಅವರ ಸದಸ್ಯತ್ವ ರದ್ದು ಮಾಡ್ಬೇಕು, ಅವರ ಸದಸ್ಯತ್ವ ರದ್ದು ಮಾಡ್ಬೇಕು. ಅವ್ರಿಗೆ ಯಾವ ನೈತಿಕ ಹಕ್ಕಿದೆ ಅವರಿಗೆ? ಪತ್ರಕರ್ತರಿಗೆ ಆತರ ಮಾತಾಡ್ತಾರೆ ಅಂತ ಆದ್ರೆ ಅವ್ರಿಗೆ ಯಾವ ನೈತಿಕ ಹಕ್ಕಿದೆ? ಒಬ್ಬ ಅವನು ಫಸ್ಟ್ ಅವರೇ ಅವ್ರು ಖಂಡಿಸ್ಬೇಕಾಗಿತ್ತು. ಇಲ್ಲಿ ಹೋದರೆ ಅಂತ ಹೇಳಿ ಅಲ್ಲೇ ಒಳಗಡೆ ಹಾಕಿ ಅನ್ನೋ ಒಂದು ಆದೇಶ ಅವ್ರು ಕೊಡ್ಬೇಕಿತ್ತು. ಸಿದ್ದರಾಮಯ್ಯ ಅವ್ರು ಏನ್ ಮಾಡ್ತಿದ್ದಾರೆ? ಇವರೊಬ್ಬ ಪ್ರತಿ ಒಂದು ವಿಷಯದಲ್ಲೂ ಕೂಡ ಇವರು ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಅವ್ರು ಮಾಡ್ತಾ ಇದ್ದಾರೆ. ಈ ಬಾರಿ ಬಜೆಟ್ ಕೂಡ ಅಲ್ಪಸಂಖ್ಯಾತರಿಗೆ ಸರಿಯಾಗಿ ಮಾಡಿದ್ರೆ, ಹಾಗಾದ್ರೆ ಹಿಂದೂಗಳಿಗೆ ಏನ್ ಸಿಗ್ತಾ ಇದೆ ಇದರಲ್ಲಿ? ನಾನ್ ಕೇಳೋದು, ಕಾಂಗ್ರೆಸ್ ಬೆಂಬಲಿತ ಹಿಂದೂಗಳು ಇದನ್ನೆಲ್ಲವೂ ಯೋಚನೆ ಮಾಡ್ಬೇಕು. ಮುಂದಿನ ದಿನಗಳಲ್ಲಿ ಯಾರನ್ನ ಬೆಂಬಲಿಸಬೇಕು ಅನ್ನೋದನ್ನ ಯೋಚನೆ ಮಾಡ್ಬೇಕು. ಪ್ರತಿಯೊಬ್ಬ ಹಿಂದೂನು ಕೂಡ, ಪ್ರತಿಯೊಬ್ಬ ಭಾರತೀಯನು ಕೂಡ ಇದನ್ನ ನಾನು ಮುಂದಿನ ದಿನಗಳಲ್ಲಿ ಖಂಡಿಸ್ಬೇಕು. ಪಾಕಿಸ್ತಾನ ಜಿಂದಾಬಾದ್ ಅಂತ ಹೇಳಿದ್ದು ಘೋರ ಅಪರಾಧ. ಇದನ್ನ ಪ್ರತಿಯೊಬ್ರು ಕೂಡ ಬರೀ ನಾವು ಬಾಯಿ ಮಾತಲ್ಲಿ ಹೇಳ್ತೀವಿ ಅಂದ್ರೆ ಆಗಲ್ಲ. ಇದನ್ನ ಪ್ರತಿಯೊಬ್ರು ಕೂಡ ಮನೆಯಿಂದ ಹೊರಗಡೆ ಬಂದು ಖಂಡಿಸ್ಲೇಬೇಕು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ನಾವು ಇರ್ತೀವೋ ಇಲ್ಲ ಅನ್ನೋ ಗ್ಯಾರಂಟಿ ಇಲ್ಲ. ಈ ರೀತಿ ಒಂದು ಅವಕಾಶಗಳು ನಾವು ಇದಕ್ಕೆ ಈ ರೀತಿ ಅವಕಾಶಗಳಿಗೆ ನಾವೇನು ಪ್ರತಿಕ್ರಿಯೆ ಮಾಡೋದನ್ನ ನಿಲ್ಸಿದ್ರೆ ಮುಂದಿನ ಏನಾಗುತ್ತೆ ಅನ್ನೋದನ್ನ ಕೂಡ ನಾವು ಕಲ್ಪನೆ ಮಾಡ್ಕೊಳಕ್ಕೆ ಸಾಧ್ಯ ಇಲ್ಲ. ಈ ನಿಟ್ಟಿನಲ್ಲಿ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ತು ಸತತವಾಗಿ ಹೋರಾಟ ಮಾಡ್ತಾನೆ ಇದೆ. ಇದನ್ನ ಬಿಡೋ ಮಾತೇ ಇಲ್ಲ. ಅವ್ನು ಯಾರಿಗ ದೇಶದ್ರೋಹಿ, ಅವನ್ನ ಬಂಧಿಸೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಸೋದಿಲ್ಲ. ಜೈ ಶ್ರೀರಾಮ್.
ರಾಜ್ಯಸಭೆ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ಜಯಶೀಲರಾದ ಕಾಂಗ್ರೆಸ್ಸಿನ ಅಭ್ಯರ್ಥಿ ನಾಸೀರ್ ಅಹಮದ್ ಅನ್ನುವ ವ್ಯಕ್ತಿಯ ಬೆಂಬಲಿಗರು ಹಿಂಭಾಗದಿಂದ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ದಾರೆ. ಇದು ದೇಶ ವಿರೋಧಿ ಕೃತ್ಯ ಆಗಿದೆ. ಇಂತಹ ಕೃತ್ಯವನ್ನು ಕಾಂಗ್ರೆಸ್ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಈ ದೇಶದ ಅನ್ನ, ಈ ದೇಶದ ನೀರು, ಈ ದೇಶದ ಸಂಪತ್ತನ್ನು ಬಳಸಿಕೊಂಡು ಈ ನಮ್ಮ ಅಧಿಕಾರ, ನಮ್ಮ ಜನಗಳ ಅಧಿಕಾರದಿಂದಾನೇ ಇವತ್ತು ಅಧಿಕಾರ ಮಾಡ್ತಾ ಇದ್ದಾರೆ. ಅದನ್ನು ಮಾಡಕ್ ಬಿಟ್ಟು ಪಾಕಿಸ್ತಾನವನ್ನ ಜಿಂದಾಬಾದ್ ಅಂತ ಹೇಳಿದಂತ ವ್ಯಕ್ತಿಗಳಿಗೆ ಇವರು ಸಮರ್ಥನೆ ಮಾಡ್ತಿದ್ದಾರೆ. ಇಂಥ ನೀಚ ಮನಸ್ಥಿತಿ ಕಾಂಗ್ರೆಸ್ಸಿಗೆ ಬಂದಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಇವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಹಾಗೆ ಏನ್ ಪಾಕಿಸ್ತಾನ ಜಿಂದಾಬಾದ್ ಅನ್ನೋ ವ್ಯಕ್ತಿ ಬ್ಯಾಡಗಿಯವನು ಅಂತ ಹೇಳಿ ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿದೆ. ಅವನು ಪತ್ರಿಕಾ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾನೆ, ನಾನಲ್ಲ ಅಂತ ಹೇಳಿ. NIA ಅವರು ತಕ್ಷಣಕ್ಕೆ ಇವನನ್ನ ವಿಚಾರಣೆ ತಗೋಬೇಕು ಹಾಗೂ ಏನು ರಾಜ್ಯಸಭಾ ಸದಸ್ಯರನ್ನ ಸಹ ಬಂಧನ ಮಾಡಬೇಕು. ಏನ್ ಪಾಕಿಸ್ತಾನಕ್ಕೆ ಬೆಂಬಲ ಸೂಚಿಸುವಂತ ಇಂಥ ವ್ಯಕ್ತಿಗಳನ್ನು ಆದಷ್ಟು ಬೇಗ ಬಂಧನ ಮಾಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಸಾಗರ ಘಟಕ ಆಗ್ರಹಿಸ್ತಾ ಇದೆ.
ಹೋಗಿದ್ದಾರೆ. ರಾಜ್ಯದ ಶಕ್ತಿ ಸೌಧ ವಿಧಾನಸೌಧದೊಳಗಡೆ ಪಾಕಿಸ್ತಾನ ಪರವಾದ ಘೋಷಣೆ ಕೂಗಿದ್ದಾರೆ. ಘೋಷಣೆ ಕೂಗಿದೆ ಅಷ್ಟೇ ಅಲ್ಲ, ಈ ತರ ಘೋಷಣೆ ಕೂಗಿದ್ದಾರೆ. ನಿಮ್ಮವರಿಗೆ ನೀವು ಏನ್ ಹೇಳ್ತೀರಿ ಅಂತ ಕೇಳಿದ್ರೆ, ಮಾಧ್ಯಮದ ಮೇಲೆ ಕೂಡ ನಾಸಿರ್ ಹುಸೇನ್ ಅವರು ಗರಂ ಆಗಿ ಅವರಿಗೆ ಕೂಡ ಬೈದಿರ್ತಕ್ಕಂಥ ಘಟನೆ ನಡೆದಿದೆ. ಇದು ಅನಿಸ್ತಾ ಇದೆ, ಈ ಓಟಿಗೋಸ್ಕರ ಕಾಂಗ್ರೆಸ್ನವರು ಏನ್ ಬೇಕಾದ್ರೂ ಮಾಡ್ತಾರೆ. ಅವ್ರಿಗೆ ದೇಶ, ಭಾಷೆ, ಧರ್ಮ ಯಾವುದು ಬೇಕಾಗಿಲ್ಲ ಅನ್ನೋಕ್ಕೆ ಇದು ಸಾಕ್ಷಿ. ಇಷ್ಟೊತ್ತಾರು ಕೂಡ ಅವ್ರನ್ನ ಬಂಧಿಸಿಲ್ಲ. ಅದೇ ಸಮರ್ಥನೆ ಏನು ಮಾಡ್ತಾ ಇದ್ದಾರೆ, ಅವ್ನು ಹಾಗೆ ಹೇಳಿಲ್ಲ, ಹೀಗೆ ಹೇಳಿಲ್ಲ, ಅದು ತಪ್ಪಾಗಿ ಅರ್ಥೈಸಿದ್ರು ಅಂತೇಳಿ. ಅದ್ಯಾವುದೂ ಅಲ್ಲ, ಪಾಕಿಸ್ತಾನದ ಪರವಾಗಿ ಏನು ಘೋಷಣೆ ಕೂಗಿದ್ದು ನಾಸೀರ್ ಹುಸೇನ್ ಕಡೆಯವರು, ಅವ್ರು ಕೂಡಲೇ ಬಂಧಿಸಬೇಕು. ಅಷ್ಟೇ ಅಲ್ಲ, ನಾಸೀರ್ ಹುಸೇನ್ ರಾಜ್ಯಸಭಾ ಸದಸ್ಯರನ್ನು ವಜಾ ಮಾಡಬೇಕು. ಮೊನ್ನೆ ಉಪರಾಷ್ಟ್ರಪತಿಗಳನ್ನು ಆಗ್ರಹ ಮಾಡ್ತೀವಿ, ಅವ್ರಿಗೆ ಪ್ರಮಾಣ ವಚನವನ್ನು ಕೊಡಬೇಡಿ. ಅವರನ್ನ ಏನು ಅವರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿರ್ತಕ್ಕಂಥ ಗುಂಪನ್ನು ಅವ್ರು ಕರ್ಕೊಂಡ್ ಬಂದಿದ್ರಲ್ಲ, ಇದು ರಾಷ್ಟ್ರದ್ರೋಹದ ಅಪರಾಧ. ಅವರು ರಾಜ್ಯಸಭಾ ಸದಸ್ಯರಾಗ್ಲಿಕ್ಕೆ ನಾಲಾಯಕ್ಕಿದ್ದಾರೆ. ಹಾಗಾಗಿ ಅವರಿಗೆ ಪ್ರಮಾಣ ವಚನವನ್ನು ಕೊಡಬಾರ್ದು, ರಾಜ್ಯಸಭಾ ಸದಸ್ಯರಾಗಿ ಅವ್ರು ಮಾಡಬಾರ್ದು ಅಂತ ಹೇಳ್ತಾ ಈ ಒಂದು ಘಟನೆ NIA ತನಿಖೆ ಕೊಡಬೇಕು. ಇಟ್ಟು ರಾಜಾರೋಷವಾಗಿ ಪಾಕಿಸ್ತಾನದ ಬಗ್ಗೆ ಘೋಷಣೆಯನ್ನು ಕೂಗುತ್ತಾರೆ ಅಂತ ಹೇಳಿದ್ರೆ, ಈ ದೇಶದಲ್ಲಿ ಇದ್ದು ಈ ದೇಶದಲ್ಲಿ ಅನ್ನ ತಿಂದು ಮಾಡ್ತಾರೆ ಅಂತ ಹೇಳಿದ್ರೆ, ಅದೇ ಯಾವನಾರು ಒಬ್ಬ ಹಿಂದೂ ಪಾಕಿಸ್ತಾನ ಸಂಸತ್ ಒಳಗಡೆ ಈ ತರ ಕೂಗಿದ್ರೆ ಅವ್ನ ಆಗ್ಲೇ ಶೂಟ್ ಮಾಡ್ತಿದ್ರು ಅಲ್ಲಿ ಆ ಮಿಲಿಟರಿ. ಆದ್ರೆ ನಾವು ದೌರ್ಭಾಗ್ಯ, ಇದು ಭಾರತ ಅಂತಕ್ಕಂಥ ಡಸ್ಟ್ ಬಿನ್, ಯಾರು ಬೇಕಾದ್ರೂ ಬರ್ಬೋದು, ಇಲ್ಲಿ ಕಸ ಒಗಿಬೋದು, ಇರ್ಬೋದು. ಹಾಗಾಗಿ ಇವತ್ತು ರಾಜ್ಯ ಸರ್ಕಾರ ಸ್ವತಃ.